ಮೊನ್ನೆ ಒಂದು ನಾನು ಈ ಯೋಜನೆಯ ಬಗ್ಗೆ ಮೊನ್ನೆ ಮಾತಾಡುವಾಗ ನನ್ನ ಬಗ್ಗೆ ಭಾರಿ ಟ್ರೋಲ್ ಮಾಡಿದರು. ಆದರೆ ಅದರಲ್ಲಿ ಬಂದಿರುವಂಥ ಎರಡು ವಿಚಾರಗಳು. ಒಂದು, ಕಾವಂದ್ರು ಅಂಕೋಲದಲ್ಲಿ ಹೇಳಿದ್ರು ಬ್ಯಾಂಕಿನಿಂದ ಕೊಡ್ತಾ ಇರುವಂತಹ ಸಾಲ ನಾನು ಕೊಡುವುದಲ್ಲ ಅಂತ ಹೇಳಿದ್ದಾರೆ. ಆದರೆ Ravindra Shetty ಹೇಳ್ತಾ ಇದ್ದಾನೆ ಅದು ಧರ್ಮಸ್ಥಳದ ದುಡ್ಡು ಅಂತ ಹೇಳ್ತಾ ಇದ್ದಾನೆ ಅಂತೇಳಿ. ಅಲ್ಲಿ ಕಾವಂದ್ರು ಹೇಳಿದ್ದು ಕರೆಕ್ಟ್, ನಾನು ಹೇಳಿದ್ದು ಸರಿಯೇ. ಅಲ್ಲಿ ಸಾಲ ತಗೊಂಡವ್ರದ್ದು ಅಲ್ಲಿ ವೆಬ್ಸೈಟಲ್ಲಿ ಸಿಗ್ತದೆ ಫೋನ್ ನಂಬರ್ ಎಲ್ಲ. ಅದನ್ನು ಇಟ್ಕೊಂಡು ಅವರ ಮನೆ ಮನೆಗೆ ಹೋಗ್ತಾರೆ ಎರಡು ಮೂರು ಜನ. ಮತ್ತೊಂದಿಬ್ರು ಅದು ಸಂಚಾರಿ ಸ್ಟುಡಿಯೋ ಅಂತೇಳಿ ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಎರಡು ಮೂರು ಜನ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸವನ್ನು ಮಾಡ್ತಾರೆ. ಇಷ್ಟು ಜನರಿಗೆ ವೆಹಿಕಲ್ ಸಹಿತವಾಗಿ ಒಂದು ತಿಂಗಳಿಗೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಬೇಕು. ಇವ್ರಿಗೆ ಎಲ್ಲಿಂದ ದುಡ್ಡು ಬರ್ತದೆ? ಸೌಜನ್ಯ ಹೋರಾಟಕ್ಕೂ ಇದಕ್ಕೂ ಏನು ಲಿಂಕ್ ಉಂಟು? ಇದು ನಾವು ಪ್ರಶ್ನೆ ಮಾಡಬೇಕಾದ ಆಲೋಚನೆ, ನಾವು ಆಲೋಚನೆ ಮಾಡಬೇಕಾದ ದಿನ ನಮ್ಮ ಕಣ್ಣೆದುರುಂಟು. ಯಾಕೆ ಇದನ್ನು ಮಾಡ್ತೀರಿ ನೀವು? ಸೌಜನ್ಯ ಹೋರಾಟ ಅದು ಒಂದು ಹೆಣ್ಣಿಗೆ ಆದ ಅನ್ಯಾಯದ ಬಗ್ಗೆ, ಅತ್ಯಾಚಾರದ ಬಗ್ಗೆ ಆಗಿರುವಂತಹ ಹೋರಾಟ. ಅದಕ್ಕೆ ಯಾರು ವಿರೋಧ ಮಾಡುವುದಿಲ್ಲ. ಆ ಹೋರಾಟಕ್ಕೆ ಯಾರೊಬ್ಬರು ಅದಕ್ಕೆ ವಿರೋಧ ಮಾಡಲಿಲ್ಲ, ನಾನು ಸೇರಿ ವಿರೋಧ ಮಾಡಲಿಲ್ಲ. ಹೋರಾಟವನ್ನು ಮಾಡಲಿ, ಒಂದು ಧರ್ಮಸ್ಥಳದಿಂದ ಆಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಇರುವಂತಹ ಕಪ್ಪು ಚುಕ್ಕೆ ಹೋಗ್ಲಿ, ಧರ್ಮಸ್ಥಳದಿಂದ ಆಗಿದ್ರೆ ಇನ್ನು ಮುಂದಕ್ಕೆ ಆಗದಾಗೆ ಒಂದು ವ್ಯವಸ್ಥೆ ಆಗಲಿ ಅಂತೇಳಿ ಬಗ್ಗೆ ಒಂದು ಸ್ಪಷ್ಟವಾದಂತಹ ತೀರ್ಮಾನವನ್ನು ತೆಗೆದುಕೊಂಡು ನಾನು ಕೂಡ. ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ಡ್ ಧರ್ಮಸ್ಥಳ ಈ ಹೆಸರಿನಲ್ಲಿ ನಾವು ತೆಗೆದುಕೊಂಡಿರುವಂಥ ಸಾಲ. ನಾನು ಕೂಡ ಯೋಜನೆಯಲ್ಲಿ ಒಬ್ಬ ಸದಸ್ಯನಾಗಿದ್ದವ. ನಾನು ನನ್ನ ಕಷ್ಟ ಕಾಲದಲ್ಲಿ ಅಲ್ಲಿ ಯೋಜನೆಯಿಂದ ಸಾಲವನ್ನು ಪಡ್ಕೊಂಡಿದ್ದೇನೆ. ನಮಗೆ ಆ ಒಂದು ಕಷ್ಟ ಕಾಲಕ್ಕೆ ಆ ಸಾಲದ ಅಗತ್ಯತೆಯ ಮನವರಿಕೆ ನಮಗೆ ತೆಗೆದುಕೊಂಡವರಿಗೆ ಮಾತ್ರ ಗೊತ್ತು. ಆದ್ರಿಂದ ಆ ಧರ್ಮಸ್ಥಳದ ಹೆಸರಿನಲ್ಲಿರುವಂಥ ಸಾಲ ಇದು, ಧರ್ಮಸ್ಥಳದ ದುಡ್ಡಲ್ಲದಿರ್ಬೋದು. ಈಗ ಧರ್ಮಸ್ಥಳದ ಹೆಸರಿನಲ್ಲಿ ಅದು ಕರೆಕ್ಟಾಗಿ ರಿಕವರಿ ಆಗ್ತಾ ಉಂಟು. ಆದ್ರಿಂದ ಈ ಒಂದು ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಇವತ್ತು ಇಡೀ ಸಮಾಜಕ್ಕೆ ಅವರಿಗೆ ಹತ್ತು ದಿನದೊಳಗೆ ಸಾಲ ಕೊಡುವಂಥ ವ್ಯವಸ್ಥೆ ಕ್ಷೇತ್ರದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಏನಿದು ಅಪಪ್ರಚಾರ? ಕಾವಂದ್ರಿಗೆ ಇದೇನಾಗ್ಬೇಕಂತಿಲ್ಲ, ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರಿಗೂ ಇದೇನಾಗ್ಬೇಕಂತಿಲ್ಲ, ಇದೇನು ಅಗತ್ಯ ಇಲ್ಲ. ಅವರಿಗೆ ನಾಳೆ ಸುಮ್ಮನೆ ಬಿಟ್ಟು ಬಿಡ್ಬೋದು. ಇಂಥ ಅಪವಾದವನ್ನು ಕೇಳ್ಕೊಂಡು ಅವರಿಗೆ ಮಾಡ್ಕೊಂಡು ಹೋಗುವಂಥದ್ದು ಅಗತ್ಯ ಇಲ್ಲ. ಅಗತ್ಯ ಇರುವುದು ನಮಗೆ. ಪರಮಶಕ್ತಿಯಾಗಿರುವಂಥ ಸೂರ್ಯದೇವನ ನೆನೆಯುತ್ತಾ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆರಾಧ್ಯ ದೇವರಾದಂಥ ಮಂಜುನಾಥ ಸ್ವಾಮಿ, ಮಹಾದೇವಿ ಪಾರ್ವತಿ ಅಮ್ಮ, ಮಹಾಗಣಪತಿ, ಮಹಾಗಣಪತಿ ಅನ್ನಪೂರ್ಣೇಶ್ವರಿ ಹಾಗೂ ಪಂಜುರ್ಲಿ ಸಹಿತವಾಗಿ ಎಲ್ಲ ದೈವಗಳನ್ನು ನೆನೆಯುತ್ತಾ ಪರಮಪೂಜ್ಯ ಕಾವಂದರ ಹಾಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಗಳಿಗೆ ವಂದಿಸುತ್ತಾ ಇವತ್ತು ನಡೆಯುತ್ತಿರುವಂಥ ಈ ಸುಜ್ಞಾನ ವಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ಹಿರಿಯರು, ನಮಗೆಲ್ಲರಿಗೂ ಮಾರ್ಗದರ್ಶಕರು ಆಗಿರುವಂಥ ಕಮಲಾಕ್ಷ ನಾಯಕ್ರವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಒಕ್ಕೂಟದ ಅಧ್ಯಕ್ಷರಾದ ಮಂಜುನಾಥ್ರವರೇ, ನಮ್ಮ ಈ ಜನಜಾಗೃತಿ ಸಮಿತಿಯ ಉಪಾಧ್ಯಕ್ಷರಾದ ನನ್ನ ಆತ್ಮೀಯರಾದ ತ್ರಿವಿಕ್ರಮ್ ಕಿಣಿಯವರೇ, ನೇಮಿರಾಜ್ ಜೈನ್ರವರು, ನಮ್ಮ ಕರ್ನಾಟಕ ಜೈನ ಸಹಕಾರಿ ಸೊಸೈಟಿಯ ಅಧ್ಯಕ್ಷರಾಗಿರುವಂಥ ನೇಮಿರಾಜ್ ಅವರೇ, ಯೋಜನೆಯ ಯೋ ನಮ್ಮ ಕ್ಷೇತ್ರ ತಾಲೂಕಿನ ಯೋಜನಾಧಿಕಾರಿಯಾದ ಶ್ರೀಮತಿ ಹೇಮಲತರವರೇ, ನನ್ನ ಆತ್ಮೀಯ ಮಿತ್ರ ಸುನೀಲ್ ಹೆಗ್ಡೆ ಅವರೇ, ಬಂದಿರುವಂಥ ಎಲ್ಲ ಬಂಧುಗಳೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ದೂರದೃಷ್ಟಿತ್ವದ ಇಡೀ ಸಮಾಜ ವ್ಯವಸ್ಥಿತವಾಗಿ ಯಾವ ರೀತಿ ಇರಬೇಕು ಅನ್ನುವಂಥ ಆಲೋಚನೆಯಲ್ಲಿರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದು ಕಾರ್ಯಕ್ರಮ ಈ ಒಂದು ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ವಿತರಣಾ ಕಾರ್ಯಕ್ರಮ. ಸಮಾಜದ ಕಟ್ಟೆಯ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ಶಾಲೆಗಳ ಹೊಸ ಕೊಠಡಿಗಳ ರಚನೆ, ಶಾಲೆಗಳ ದುರಸ್ತಿ, ಅದರೊಟ್ಟಿಗೆ ಶಿಕ್ಷಕರನ್ನು, ಗೌರವ ಶಿಕ್ಷಕರನ್ನು ನಿಯೋಜನೆ ಮಾಡಿರುವಂಥದ್ದು ಇರ್ಬೋದು, ಅದರೊಟ್ಟಿಗೆ ಇಂಥ ಮಕ್ಕಳನ್ನು ಪ್ರೋತ್ಸಾಹಿಸಲಿಕ್ಕೆ ಈ ಶಿಷ್ಯವೇತನದಂಥ ಕಾರ್ಯಕ್ರಮಗಳು, ಅದು ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿ ಸಮಾಜದ ಕಟ್ಟಕಡೆಯ ಮಗುವಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನುವಂಥ ಒಂದು ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಕಾವಂದರ ಆಲೋಚನೆಯ ಈ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಬಂಧುಗಳೇ, ಇವತ್ತು ಯೋಜನೆಯಿಂದ ಏನೇನೆಲ್ಲ ಪ್ರಯೋಜನಗಳುಂಟು, ಏನೇನು ನಮಗೆ ಸಿಗ್ತಾ ಉಂಟು ಅನ್ನುವಂಥದ್ದನ್ನು ನಮ್ಮ ಕ್ಷೇತ್ರ ಯೋಜನಾಧಿಕಾರಿಯಾದ ಹೇಮಲತರವರು ನಮಗೆಲ್ಲವನ್ನು ಸವಿಸ್ತಾರವಾಗಿ ಹೇಳಿಕೊಟ್ರು. ಆದರೆ ಅದಕ್ಕಿಂತ ಹೆಚ್ಚ ಹೆಚ್ಚಿನದಾಗಿ ನಾವು ಆಲೋಚನೆ ಮಾಡಬೇಕಾದಂಥ ಕೆಲವೊಂದು ವಿಚಾರಗಳು ನಮ್ಮ ಮುಂದೆ ಉಂಟು. ಇವತ್ತು ಪ್ರತಿಯೊಬ್ಬರಿಗೆ ನಾಯಕತ್ವವನ್ನು, ಸಮಾಜದಲ್ಲಿ ಒಂದು ಲೀಡರ್ಶಿಪ್ ಅನ್ನು ಕೊಡುವಂಥ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ. ಇವತ್ತು ಸರ್ಕಾರದ ರಾಜಕೀಯ ಪಕ್ಷಗಳಲ್ಲಿರ್ಬೋದು, ಅಥವಾ ಸಹಕಾರಿ ಸಂಘಗಳಲ್ಲಿರ್ಬೋದು, ಅಥವಾ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡುವಂಥ ಒಂದು ನಾಯಕತ್ವವನ್ನು ಅದು ಗಂಡಸರಿಗೆ ಮತ್ತು ಹೆಂಗಸರಿಗೆ ಎಲ್ರಿಗೂ ನೀಡಿ ಇವತ್ತೊಂದು ಸಮಾಜದಲ್ಲಿ ಒಂದು ನಮ್ಮ ಊರಿನಲ್ಲಿ ನಾವೊಂದು ನಾಯಕತ್ವದ ಮುಖಾಂತರವಾಗಿ ಯಾವುದೇ ಕಾರ್ಯಕ್ರಮವನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮಗೆ ಮಾಡಿಕೊಟ್ಟಿದೆ. ಇವತ್ತು ಜನಜಾಗೃತಿ ವಿಚಾರಗಳು ನಾನು ಹೇಳ್ದೆ, ಈಗ ಜನಜಾಗೃತಿ ಶಿಬಿರದ ಮುಖಾಂತರವಾಗಿ ಈಗ ಮಧ್ಯವರ್ಜನ ಶಿಬಿರ ಇರ್ಬೋದು, ಬೇರೆ ಬೇರೆ ಸಮಾಜದಲ್ಲಿ ಯಾವ ಸಮಸ್ಯೆಗಳುಂಟು ಅದಕ್ಕೆ ನಾವೇನು ಪರಿಹಾರ ಮಾಡ್ಬೋದು ಅಂತೇಳಿ ಅದನ್ನು ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಕಾವಂದು ನಮಗೆ ಮಾಡ್ತಾ ಇದ್ದಾರೆ. ಇದು ನಮಗೆ ಆ ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಸ್ವಾಮಿ ನಮಗೆ ನೀಡಿರುವಂಥ ಕೊಡುಗೆ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅಲ್ಲಿ ಹೆಸರು ಧರ್ಮಸ್ಥಳ ಅಂತಲೂ ತೆಗಿತಿರ್ಲಿಲ್ಲ, ಪೂರ್ವದ ಊರು, ಮುಡಾಯಿದ ಊರು ಅಂತೇಳಿ. ಅಂದ್ರೆ ಅಷ್ಟೊಂದು ಭಕ್ತಿಪೂರ್ವಕವಾಗಿರುವಂಥ ಕ್ಷೇತ್ರ. ಇವತ್ತು ಅಂಥ ಕ್ಷೇತ್ರದಿಂದ ನಮಗೆಲ್ಲ ಕೊಡುಗೆ ಸಿಕ್ಕಿದೆ. ಈ ಕೊಡುಗೆಯ ಪರಿಣಾಮ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅದು ರಿಜಿಸ್ಟರ್ಡ್ ಧರ್ಮಸ್ಥಳ.
ಇದನ್ನು ನಾವು ಆಲೋಚನೆ ಮಾಡಬೇಕು. ಇವತ್ತು ಹುಟ್ಟಿನಿಂದ ಸಾಯುವ ತನಕ ಪ್ರತಿಯೊಂದು ವಿಚಾರದಲ್ಲಿಯೂ ಜನರಿಗೆ ಇವತ್ತು ವ್ಯವಸ್ಥೆಯನ್ನು ಕ್ಷೇತ್ರ ಮಾಡಿಕೊಟ್ಟಿದೆ. ಇವತ್ತೊಂದು ಮನೆಯಲ್ಲಿ ಅವರು ಮನೆ ಕೆಲಸವನ್ನು ಈಸಿಯಾಗಿ ಮಾಡಿ ಸಮಾಜದ ಬೇರೆ ಚಟುವಟಿಕೆಗಳಿಗೂ ತೊಡಗಿಸ್ಕೊಳ್ಳಿಕ್ಕೆ ಅಥವಾ ಹೊರಗೆ ಕೆಲಸ ಹೋಗ್ಲಿಕ್ಕೆ ಮನೆಯಲ್ಲಿ ಬೇಕಾಗಿರುವಂಥ ಎಲ್ಲ ಪರಿಕರಗಳು ಇವತ್ತು ಮಿಕ್ಸಿ ಇರ್ಬೋದು, ಗ್ರೈಂಡರ್ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಎಲ್ಲ ವ್ಯವಸ್ಥೆ, ಮನೆಯ ಎಲ್ಲ ವ್ಯವಸ್ಥೆ, ಮನೆ ಕಟ್ಟುವುದರಿಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಇವತ್ತು ಒಬ್ಬ ಉದ್ಯೋಗಕ್ಕೆ ಹೋಗುವವನು ಕೂಡ ಬ ಸೈಕಲಲ್ಲಿ ಹೋಗ್ತಾ ಇದ್ದ ಹಿಂದೆ, ಬಸ್ಸಲ್ಲಿ ಹೋಗಿ ಹೋಗ್ಬೇಕಿತ್ತು, ಅದೆಲ್ಲ ಮೆಟ್ಟಿ ನಿಂತು ಈಗ ಒಂದು ಬ್ಯಾಗನ್ನು ಹೆಗಲಲ್ಲಿ ಹಾಕೊಂಡು ಅವನು ಬೈಕಲ್ಲಿ ಹೋಗಿ ಅಲ್ಲಿ ನಿಲ್ಲಿಸಿ ಕೆಲಸ ಮಾಡಿ ಆಫೀಸ್ ಜಾಬಿಗೆ ಹೋಗಿ ಬಂದಾಗೆ ಕೆಲಸ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದೆ ಅಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇದನ್ನು ನಾವು ಆಲೋಚನೆ ಮಾಡಬೇಕು. ಇವತ್ತು ಬ್ಯಾಂಕಲ್ಲಿ ಹೋದ್ರೆ ನಾವಲ್ಲಿ ಜಾಮೀನು ಕೊಡಬೇಕು. ಜಾಮೀನು ಕೊಡ್ಲಿಕ್ಕೆ ಯಾರಾದ್ರೂ ಮುಂದೆ ಬರ್ತಾರಾ? ಜಾಮೀನ್ದಾರನೇ ಆ ಸಾಲಕ್ಕೆ ಹೊಣೆಗಾರನಾಗ್ತಾನೆ ಅವ್ನು ಕಟ್ಟದಿದ್ರೆ. ಅದರಿಂದ ಯಾರು ಜಾಮೀನು ಹಾಕ್ಲಿಕ್ಕೆ ಬರುವುದಿಲ್ಲ. ಅದರೊಟ್ಟಿಗೆ ಒಂದಷ್ಟು ಡಾಕ್ಯುಮೆಂಟ್ಗಳನ್ನು ಕೊಡಬೇಕು. ಆ ಡಾಕ್ಯುಮೆಂಟ್ ಫೈನಲ್ ಆಗುವಾಗ ಮತ್ತೆ ಅಲ್ಲಿ ಫೈಲ ಫೈನಲ್ ಅಪ್ರೂವಲ್ ಆಗಲಿಲ್ಲ ಅಂದ್ರೆ ಎಲ್ಲ ವೇಸ್ಟ್. ಮೂರು ತಿಂಗಳು ಖರ್ಚು ಮಾಡಿ ಆ ಎಲ್ಲ ಡಾಕ್ಯುಮೆಂಟ್ ಫೈನಲ್ ಮಾಡಿದ್ದು ವೇಸ್ಟ್, ಲೋನೇ ಸಿಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಆರ್ ಬಿ ಐ ಅದು ಕೂಡ ಅದಕ್ಕೆ ಆರ್ ಬಿ ಐಗೆ ಮಾರ್ಗದರ್ಶನ ಮಾಡಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದನ್ನು ನಾನು ಕೇಳ್ಕೊಂಡೆ. ಕಿನ್ನಿಗೋಳಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಒಂದು ಪೈಲಟ್ ಯೋಜನೆಯಾಗಿ ಕಾರ್ಯಗತ ಮಾಡಿದ್ದನ್ನು ಆಗಿನ ಫೈನಾನ್ಸ್ ಮಿನಿಸ್ಟರ್ ಚಿದಂಬರಂನವರು ಗುರುತಿಸಿ ಆರ್ ಬಿ ಐ ಮುಖಾಂತರವಾಗಿ ಕಾರ್ಯಯೋಜನೆಗೆ ತಂದಂತಹ ಕಾರ್ಯಕ್ರಮ ಈ ಬ್ಯಾಂಕಿನ ಮುಖಾಂತರವಾಗಿ ಇಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಇಂತಹ ಸೇವಾ ಸಂಸ್ಥೆಗಳ ಮುಖಾಂತರವಾಗಿ ಬ್ಯಾಂಕ್ನಿಂದ ಸಾಲ ಕೊಡುವುದು, ಆ ಸಾಲವನ್ನು ಆ ಉದ್ದೇಶಕ್ಕೆ ವಿನಿಯೋಗ ಮಾಡುವುದು, ಮತ್ತೆ ಮರುಪಾವತಿ ಮಾಡುವಂತ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆರ್ ಬಿ ಐ ಮುಖಾಂತರ ಬ್ಯಾಂಕಿನಿಂದ ನಿಯೋಜನೆಯಾದಂಥ ಸಂಘ ಸಂಸ್ಥೆಗಳಿಗೆ ಒಂದು ಜವಾಬ್ದಾರಿಯನ್ನು ಕೊಡುವಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರ ಮುಖಾಂತರವಾಗಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕೂಡ ಈ ಒಂದು ಯೋಜನೆಯ ಮುಖಾಂತರವಾಗಿ ಐದು ಪರ್ಸೆಂಟ್ ಒಂದು ಸೇವಾ ಶುಲ್ಕವನ್ನು ಬ್ಯಾಂಕಿನಿಂದ ಪಡ್ಕೊಂಡು ಎಲ್ಲ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಅದು ಆರ್ ಬಿ ಐ ಗೈಡ್ಲೈನ್ ಪ್ರಕಾರ ಎಂಟರಿಂದ ಹತ್ತು ಪರ್ಸೆಂಟ್ ಆ ಒಂದು ಸೇವಾ ಶುಲ್ಕವನ್ನು ಪಡೆಯಬಹುದು. ಆದರೆ ಮಾನ್ಯ ಕಾವಂದ್ರು ಅದು ನಮಗೆ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಐದು ಪರ್ಸೆಂಟ್ ಸಾಕಂತೇಳಿ ಅಲ್ಲಿ ಇದು ಮಾಡಿದ ನಂತರ ಅವರಿಗೆ ಐದು ಪರ್ಸೆಂಟ್ ಬರ್ತಾ ಉಂಟು. ಅದರಲ್ಲಿ ಕೂಡ ಉಳಿಕೆ ಆಗ್ತದೆ ದುಡ್ಡು. ಆ ನಲವತ್ತು ನಲವತ್ತೈದು ಸಾವಿರ ಜನ ಇದರಲ್ಲಿ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಐವತ್ತೈದು ಲಕ್ಷ ಜನರಿಗೆ ಇದರ ಬೆನಿಫಿಷಿಯನ್ ಬೆನಿಫಿಟ್ ಪಡ್ಕೊಂಡು ಈ ಯೋಜನೆಯಲ್ಲಿದ್ದಾರೆ. ಇಂಥ ಒಂದು ಯೋಜನೆ ಧರ್ಮಸ್ಥಳದಲ್ಲಿ ಈಗ ಆಗ್ತಾ ಉಂಟು. ಅದರಲ್ಲಿ ದುಡ್ಡು ಉಳಿದ್ರೆ ಮತ್ತೆ ಸಮಾಜದ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ನಾನು ಈ ಯೋಜನೆಯ ಬಗ್ಗೆ ಮೊನ್ನೆ ಮಾತಾಡುವಾಗ ನನ್ನ ಬಗ್ಗೆ ಭಾರಿ ಟ್ರೋಲ್ ಮಾಡಿದ್ರು. ಆ ಟ್ರೋಲ್ ಮಾಡಿದ್ದಕ್ಕೆ ನೋಡ್ಕೊಳ್ಳೋನು ಬೇರೆನೇ ಒಬ್ಬ ಇದ್ದಾನೆ, ನಾನು ಅಲ್ಲಿ ಹೇಳ್ದೇನೆ, ಯಾವುದು ನಮ್ಮ ನಮಗೆ ಬರುವಂಥ ಆಪಾದನೆಗಳಿಗೆ ನೋಡುವನೊಬ್ಬ ಬೇರೆ ಇದ್ದಾನೆ, ಎಲ್ಲ ವಿಚಾರವನ್ನು ನಾನು ಆ ವಿಚಾರದಲ್ಲಿ ಹೇಳಿದ್ದೇನೆ. ನಾನು ಇದನ್ನು ಅವರ ಆ ದೇವರ ಮೇಲೇನೆ ಇಟ್ಟಿದ್ದೇನೆ. ಆದರೆ ಅದರಲ್ಲಿ ಬಂದಿರುವಂಥ ಎರಡು ವಿಚಾರಗಳು, ಒಂದು ಕಾವಂದ್ರು ಅಂಕೋಲದಲ್ಲಿ ಹೇಳಿದ್ರು ಬ್ಯಾಂಕಿನಿಂದ ಕೊಡ್ತಾ ಇರುವಂತಹ ಸಾಲ ನಾನು ಕೊಡುವುದಲ್ಲ ಅಂತ ಹೇಳ್ತಾರೆ. ಆದ್ರೆ Ravindra Shetty ಹೇಳ್ತಾ ಇದ್ದಾನೆ ಅದು ಧರ್ಮಸ್ಥಳದ ದುಡ್ಡು ಅಂತ ಹೇಳ್ತಾ ಇದ್ದಾನೆ ಅಂತೇಳಿ. ಅಲ್ಲಿ ಕಾವಂದ್ರು ಹೇಳಿದ್ದು ಕರೆಕ್ಟ್, ನಾನು ಹೇಳಿದ್ದು ಸರಿಯೇ. ಕಾವಂದ್ರು ಬ್ಯಾಂಕಿನ ದುಡ್ಡನ್ನು ನಾವು ಕೊಡ್ತಾ ಇರುವುದು ವ್ಯವಸ್ಥೆ ಮಾಡುವುದಂತ ಹೇಳಿದ್ದಾರೆ. ಆದ್ರೆ ನಾನು ಹೇಳಿದ್ದು ಧರ್ಮಸ್ಥಳದ ದುಡ್ಡು ಅಂತ ಹೇಳಿಲ್ಲ, ಧರ್ಮಸ್ಥಳದ ಹೆಸರಿನಲ್ಲಿರುವ ಸಾಲ ಅದು. ನೀವು ಸಾಲ ತಕೊಂಡ್ರೆ ವಾಪಸ್ ಕಟ್ಟಿ, ಇಲ್ಲದಿದ್ರೆ ನಿಮಗೆ ಬಡ್ಡಿ ಜಾಸ್ತಿ ಆಗ್ತಾ ಇದ್ರೆ ಸಾಲ ತಗೊಳ್ಬೇಡಿ ಅನ್ನುವಂಥ ವಿಚಾರವನ್ನು ನಾನು ಹೇಳಿದ್ದು. ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ಡ್ ಧರ್ಮಸ್ಥಳ ಈ ಹೆಸರಿನಲ್ಲಿ ನಾವು ತೆಗೆದುಕೊಂಡಿರುವಂಥ ಸಾಲ. ನಾನು ಕೂಡ ಯೋಜನೆಯಲ್ಲಿ ಒಬ್ಬ ಸದಸ್ಯನಾಗಿದ್ದವ. ನಾನು ನನ್ನ ಕಷ್ಟ ಕಾಲದಲ್ಲಿ ಅಲ್ಲಿ ಯೋಜನೆಯಿಂದ ಸಾಲವನ್ನು ಪಡ್ಕೊಂಡಿದ್ದೇನೆ. ನಮಗೆ ಆ ಒಂದು ಕಷ್ಟ ಕಾಲಕ್ಕೆ ಆ ಸಾಲದ ಅಗತ್ಯತೆಯ ಮನವರಿಕೆ ಅದು ನಮಗೆ ತೆಗೆದುಕೊಂಡವರಿಗೆ ಮಾತ್ರ ಗೊತ್ತು. ಆದ್ರಿಂದ ಆ ಧರ್ಮಸ್ಥಳದ ಹೆಸರಿನಲ್ಲಿರುವಂಥ ಸಾಲ ಇದು, ಧರ್ಮಸ್ಥಳದ ದುಡ್ಡಲ್ಲದಿರ್ಬೋದು. ಈಗ ಧರ್ಮಸ್ಥಳದ ಹೆಸರಿನಲ್ಲಿ ಅದು ಕರೆಕ್ಟಾಗಿ ರಿಕವರಿ ಆಗ್ತಾ ಉಂಟು. ಆದ್ರಿಂದ ಈ ಒಂದು ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಇವತ್ತು ಇಡೀ ಸಮಾಜಕ್ಕೆ ಅವರಿಗೆ ಹತ್ತು ದಿನದೊಳಗೆ ಸಾಲ ಕೊಡುವಂಥ ವ್ಯವಸ್ಥೆ ಕ್ಷೇತ್ರದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಏನಿದು ಅಪಪ್ರಚಾರ? ಯಾಕೆ ಇದನ್ನು ಮಾಡ್ತೀರಿ ನೀವು? ಸೌಜನ್ಯ ಹೋರಾಟ ಅದು ಒಂದು ಹೆಣ್ಣಿಗೆ ಆದ ಅನ್ಯಾಯದ ಬಗ್ಗೆ, ಅತ್ಯಾಚಾರದ ಬಗ್ಗೆ ಆಗಿರುವಂತಹ ಹೋರಾಟ. ಅದಕ್ಕೆ ಯಾರು ವಿರೋಧ ಮಾಡುವುದಿಲ್ಲ. ಆ ಹೋರಾಟಕ್ಕೆ ಯಾರೊಬ್ರು ಅದಕ್ಕೆ ವಿರೋಧ ಮಾಡಲಿಲ್ಲ, ನಾನು ಸೇರಿ ವಿರೋಧ ಮಾಡಲಿಲ್ಲ. ಹೋರಾಟವನ್ನು ಮಾಡಲಿ, ಒಂದು ಧರ್ಮಸ್ಥಳದಿಂದ ಆಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಇರುವಂತಹ ಕಪ್ಪು ಚುಕ್ಕೆ ಹೋಗ್ಲಿ, ಧರ್ಮಸ್ಥಳದಿಂದ ಆಗಿದ್ರೆ ಇನ್ನು ಮುಂದಕ್ಕೆ ಆಗದಾಗೆ ಒಂದು ವ್ಯವಸ್ಥೆ ಆಗಲಿ ಅಂತೇಳಿ ಬಗ್ಗೆ ಒಂದು ಸ್ಪಷ್ಟವಾದಂತಹ ತೀರ್ಮಾನವನ್ನು ತೆಗೆದುಕೊಂಡು ನಾನು ಕೂಡ. ಆದ್ರೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಸಮಾಜದ ಇವತ್ತಿನ ಅಗತ್ಯತೆಗೆ, ಮುಂದಿನ ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಈ ವ್ಯವಸ್ಥೆ, ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇಲ್ಲಿ ಎಲ್ಲಿಂಟು ನಲವತ್ತು ಪರ್ಸೆಂಟ್ ಬಡ್ಡಿ, ಬ್ಯಾಂಕಿಗೆ ಹೋಗುವಂಥ ಬಡ್ಡಿ, ಆ ಬ್ಯಾಂಕ್ ಬಡ್ಡಿ ಮಾತ್ರ ಇರೋದು. ಅಲ್ಲಿ ಧರ್ಮಸ್ಥಳಕ್ಕೆ ಏನು ಇದಿಲ್ಲ. ಆನ್ಲೈನಲ್ಲಿ ಎಲ್ಲ ಟ್ರಾನ್ಸ್ಪರೆನ್ಸಿ ಲೆಕ್ಕ ಉಂಟು. ಅವನು ಲೋನ್ ತಗೊಳ್ಳುವಲ್ಲಿಂದ ಹಿಡಿದು ಎಲ್ಲ ಕಟ್ಟಿ ಅದು ಪೂರ್ಣ ಆಗೋ ತನಕ ಎಲ್ಲವೂ ಟ್ರಾನ್ಸ್ಪರೆನ್ಸಿ ಆಗಿ ಆ ವೆಬ್ಸೈಟಲ್ಲಿ ಉಂಟು, ಎಲ್ಲವನ್ನು ನೋಡ್ಬೋದು. ಸುಳ್ಳು ಸುಳ್ಳು ಆಪಾದನೆಯನ್ನು ಮಾಡುವುದನ್ನು ನಾವು ನಿಲ್ಲಿಸಬೇಕು. ಯಾಕಂತ ಹೇಳಿದ್ರೆ ನನಗೆ ತುಂಬ ಮೊನ್ನೆಯಿಂದ ಈ ವಿಚಾರಗಳೆಲ್ಲ ಟ್ರೋಲ್ ಆದಾಗ ನಾನು ಎಲ್ಲ ವಿಚಾರವನ್ನು ವಿಮರ್ಶೆ ಮಾಡಿದೆ. ಆಗ ಒಂದಷ್ಟು ವಿಚಾರಗಳು ನನ್ನ ಕಣ್ಮುಂದೆ ಬಂತು. ಅಲ್ಲಿ ಸಾಲ ತಗೊಂಡವ್ರದ್ದು ಅಲ್ಲಿ ವೆಬ್ಸೈಟಲ್ಲಿ ಸಿಗ್ತದೆ ಫೋನ್ ನಂಬರ್ ಎಲ್ಲ. ಅದನ್ನು ಇಟ್ಕೊಂಡು ಅವರ ಮನೆ ಮನೆಗೆ ಹೋಗ್ತಾರೆ ಎರಡು ಮೂರು ಜನ. ಮತ್ತೊಂದಿಬ್ರು ಅದು ಸಂಚಾರಿ ಸ್ಟುಡಿಯೋ ಅಂತೇಳಿ ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಎರಡು ಮೂರು ಜನ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸವನ್ನು ಮಾಡ್ತಾರೆ. ಇಷ್ಟು ಜನರಿಗೆ ವೆಹಿಕಲ್ ಸಹಿತವಾಗಿ ಒಂದು ತಿಂಗಳಿಗೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಬೇಕು. ಇವ್ರಿಗೆ ಎಲ್ಲಿಂದ ದುಡ್ಡು ಬರ್ತದೆ? ಸೌಜನ್ಯ ಹೋರಾಟಕ್ಕೂ ಇದಕ್ಕೂ ಏನು ಲಿಂಕ್ ಉಂಟು? ಇದು ನಾವು ಪ್ರಶ್ನೆ ಮಾಡಬೇಕಾದ ಆಲೋಚನೆ, ನಾವು ಆಲೋಚನೆ ಮಾಡಬೇಕಾದ ದಿನ ನಮ್ಮ ಕಣ್ಣೆದುರುಂಟು. ಯಾಕಂತ ಹೇಳಿದ್ರೆ ಇದು ಯಾತಕ್ಕಾಗಿ ಆಗ್ತಾ ಉಂಟು? ಅಥವಾ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಸಿ ಮಳೆಯುವಂಥ ಕೆಲಸನ ಇದು? ಅಥವಾ ಒಂದು ಈ ಜನರಿಗೆ ಸಾಲ ಸಿಗುವುದರಿಂದ ಏನೋ ಬೇರೆ ಜನರನ್ನು ಡೈವರ್ಟ್ ಮಾಡ್ಲಿಕ್ಕಾಗಲ್ಲ, ಸಮಾಜದಲ್ಲಿ ಬೇರೆ ಬೇರೆ ಪಿಡುಗುಗಳುಂಟು, ಆ ಪಿಡುಗುಗಳಿಗೆ ಜನರನ್ನು ಡೈವರ್ಟ್ ಮಾಡ್ಲಿಕ್ಕಾಗಲ್ಲ ಅನ್ನುವಂಥ ವಿಚಾರವನ್ನಾಗಿ ಮಾಡ್ತಾ ಇದ್ದಾರಾ?
ಇದೆಲ್ಲವನ್ನು ನಾವು ಆಲೋಚನೆ ಮಾಡಬೇಕು. ಇವತ್ತು ನಾವು ನಮ್ಮ ಕಾಲ ಮೇಲೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಆಧಾರ ಸ್ತಂಭವಾಗಿ ನಮಗುಂಟು. ಈ ಬಗ್ಗೆ ನಾವೆಲ್ಲರೂ ಧ್ವನಿ ಆಗ್ಬೇಕು. ತಪ್ಪಾಗಿದ್ರೆ ಅದನ್ನು ನಾವು ಸರಿ ಮಾಡ್ಕೊಳ್ಬೇಕು, ತಪ್ಪನ್ನು ನಮ್ಮೊಳಗೆ ತಿದ್ಕೊಳ್ಬೇಕು. ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಲತಲಾಂತರಗಳಿಗೂ ಅನಿವಾರ್ಯವಾಗಿ ನಮ್ಗೆಲ್ರಿಗುಂಟು. ಅದರಿಂದ ನಮಗೋಸ್ಕರ ನಮ್ಗೆಲ್ರಿಗೂ ಉಳಿಸ್ಕೊಳ್ಳಿಕ್ಕೆ ಈ ಯೋಜನೆಯನ್ನು ಉಳಿಸ್ಕೊಳ್ಳುವಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಒಂದು ಸುಸ್ಥಿತಿಯಲ್ಲಿ ಇರುವಂಥದ್ದು ನಮ್ಮೆಲ್ಲರಿಗೂ ಅಗತ್ಯವಾಗಿ ಉಂಟು. ಆದ್ರಿಂದ ನೀವೆಲ್ಲರೂ ಪ್ರಜ್ಞಾವಂತರಿದ್ದೀರಿ, ನೀವೆಲ್ಲರೂ ಆಲೋಚನೆ ಮಾಡಬೇಕು. ಇದು ಏನುಂಟು ವಿಚಾರ, ಇದನ್ನು ವಿಮರ್ಶೆ ಮಾಡಬೇಕು. ನೀವು ಮುಂದಿನ ದಿನಗಳಲ್ಲಿ ಈ ಥರ ಆಗದಾಗೆ ನೋಡಬೇಕು. ಇವತ್ತು ಏನಿದು ಗ್ರಾಮಾಭಿವೃದ್ಧಿ ಯೋಜನೆ? ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಅದೇ ಅಲ್ಲಿರುವಂಥ ಗೈಡ್ಲೈನ್, ಅದರಲ್ಲಿರುವ ಮಾರ್ಗಸೂಚಿ, ಅದರಲ್ಲಿರುವ ಟ್ರೈನಿಂಗ್ಗಳು, ಅದರ ವ್ಯವಸ್ಥೆ ನೋಡಿ ಆರ್ ಬಿ I ಹಿಂದೆ ಕೇಂದ್ರ ಸರ್ಕಾರವೇ ಒಂದು ನಾಲ್ಕೈದು ರಾಜ್ಯಗಳಿಗೆ ಇದನ್ನು ವಿಸ್ತರಣೆ ಮಾಡಲಿಕ್ಕೆ ಇಲ್ಲಿಂದ ಅನುಭವಗಳನ್ನು ಪಡೀತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಮಾಡಬೇಕು, ಅಲ್ಲಿನ ಗ್ರಾಮೀಣಾಭಿವೃದ್ಧಿ ಈ ಮುಖಾಂತರ ಆಗಬೇಕು ಅನ್ನುವಂಥ ವಿಚಾರವನ್ನು ಮುಂದಿಟ್ಟು ಕೆಲಸ ಆಗ್ತಾ ಉಂಟು. ಅಂತಹ ಸಂದರ್ಭದಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕುಗ್ಗಿಸಿದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಇದರಿಂದ ಕಂಟಕ ಬರ್ತದೆ. ಆದ್ರಿಂದ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ನಮ್ಮೊಳಗೆ ಮಾತಾಡಬೇಕು, ಏನು ತಪ್ಪು ಉಂಟಂತ ನೋಡಬೇಕು. ಅದು ಬಿಟ್ಟು ಇದನ್ನೊಂದು ಮಟ್ಟ ಹಾಕಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಹೋಗಬಾರ್ದು. ಆದ್ರಿಂದ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಈ ಒಂದು ಯೋಜನೆ ಇನ್ನಷ್ಟು ಗಟ್ಟಿಯಾಗಿ ಕಾರ್ಯಗತ ಆಗಬೇಕು. ಈಗಾಗಲೇ ಹತ್ತು ದಿನಕ್ಕೆ ಕೊಡ್ತಿರುವಂಥ ಸಾಲ ಒಂದು ತಿಂಗಳು ಎರಡು ತಿಂಗಳು ಹಿಂದಕ್ಕೆ ಹೋಗ್ತಾ ಉಂಟು ಅನ್ನುವಂಥ ವಿಚಾರ ನನಗೆ ತಿಳಿದು ಬಂತು. ಕಾರಣ ಕೇಳಿದ್ರೆ ಯೋಜನೆ ದುಡ್ಡನ್ನು ವಾಪಸ್ ಕಟ್ಟಬೇಡಿ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾಳೆ ಕಟ್ಟದಿದ್ರೆ ಕ್ಷೇತ್ರಕ್ಕೆ ಆಳುವ ಹೆಸರು ಬರ್ತದೆ, ಬ್ಯಾಂಕಿಗೂ ಸಮಸ್ಯೆ ಆಗ್ತದೆ. ನಾಳೆ ಬ್ಯಾಂಕಲ್ಲಿ ಕೂಡ ಈ ದುಡ್ಡು ಕೊಡುವುದು ಅಲ್ಲಿ ಒಂದಷ್ಟು ಜನ ಡೆಪಾಸಿಟ್ ಇಟ್ಟಿರ್ತಾರೆ. ಒಂದು ಉಳಿತಾಯ ಮಾಡುವವರು ಬ್ಯಾಂಕಲ್ಲಿ ಉಳಿತಾಯ ಮಾಡಿರ್ತಾರೆ, ಆ ದುಡ್ಡನ್ನೇ ಈ ಕಡೆ ಸಾಲಕ್ಕೆ ಕೊಡುವುದು. ನಾಳೆ ಸಾಲ ಮರುಪಾವತಿ ಆಗಲಿಲ್ಲ ಅಂದ್ರೆ ಅವ್ರು ಉಳಿತಾಯ ಮಾಡಿದವರಿಗೂ ರಿಟರ್ನ್ಸ್ ಇರಲ್ಲ, ನಾಳೆ ಬ್ಯಾಂಕುಗಳು ಮುಚ್ಚಬೇಕಾಗ್ತದೆ. ಆದ್ರಿಂದ ಇದು ಜಾಗೃತೆಯಾಗಿ ಸಾಲ ಕೊಡಬೇಕಾದಂಥ ವ್ಯವಸ್ಥೆ. ಆದ್ರಿಂದ ಈಗ ಸಾಲ ಕೊಡುವುದನ್ನೇ ಸ್ವಲ್ಪ ಮುಂದೆ ಆಗ್ತಾ ಇದ್ದಾರೆ. ಇಂತಹ ಸಮಸ್ಯೆಗಳಾದ್ರೆ ಜನರಿಗೆ ನೇರವಾಗಿ ಈ ಸಮಸ್ಯೆ ತರ್ತದೆ. ಆದ್ರಿಂದ ಅಲ್ಲಿ ಬ್ಯಾಂಕ್ಗಳು ಬ್ಯಾಂಕ್ಗಳಿಗೆ ಸಾಧ್ಯನೇ ಇಲ್ಲ ಈ ತರ ಸಾಲ ಕೊಡ್ಲಿಕ್ಕೆ. ಅಂತ ವ್ಯವಸ್ಥೆಗೆ ಇಂಥ ಒಂದು ಚಾರಿಟೇಬಲ್ ಟ್ರಸ್ಟ್ಗಳನ್ನು ಹುಟ್ಟುಹಾಕಿದ್ದು. ಇವ್ರು ಸಾಧ್ಯ ಇದ್ರೆ ನೀವು ಇನ್ನಷ್ಟು ಇನ್ನೊಂದಷ್ಟು ಚಾರಿಟೇಬಲ್ ಟ್ರಸ್ಟ್ಗಳನ್ನು ಮಾಡಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡುವ, ಜನರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡುವ. ಅದು ಬಿಟ್ಟು ಇಂಥ ಜನಪರವಾಗಿ ಕೆಲಸ ಮಾಡ್ತಿರುವಂಥ ಒಂದು ಸಂಘಟನೆಗೆ ತೇಜೋವಧೆಗೆ ಉಳಿಯುವುದು ಒಳ್ಳೇದಲ್ಲ. ಯಾಕೆ ಹೇಳ್ತೇನೆ ಅಂದ್ರೆ, ಕಾವಂದ್ರಿಗೆ ಇದೇನಾಗ್ಬೇಕಂತಿಲ್ಲ, ಶ್ರೀಮತಿ ಹೇಮಾವತಿ ಹೆಗ್ಗಡೆಯವರಿಗೂ ಇದೇನಾಗ್ಬೇಕಂತಿಲ್ಲ, ಇದೇನು ಅಗತ್ಯ ಇಲ್ಲ. ಅವರಿಗೆ ನಾಳೆ ಸುಮ್ಮನೆ ಬಿಟ್ಟು ಬಿಡ್ಬೋದು. ಇಂಥ ಅಪವಾದವನ್ನು ಕೇಳ್ಕೊಂಡು ಅವರಿಗೆ ಮಾಡ್ಕೊಂಡು ಹೋಗುವಂಥದ್ದು ಅಗತ್ಯ ಇಲ್ಲ. ಅಗತ್ಯ ಇರುವುದು ನಮಗೆ.
ನಮ್ಗೆ ಇದು ಅಗತ್ಯ ಉಂಟು, ನಮ್ಗೆ ಇಂದಿನ ಸಮಾಜಕ್ಕೆ ಮುಂದಿನ ಸಮಾಜಕ್ಕೆ ಇದು ಅಗತ್ಯ ಉಂಟು. ಆದ್ರಿಂದ ನಾವೆಲ್ಲರೂ ಆಲೋಚನೆ ಮಾಡಬೇಕು. ಈ ಒಂದು ಸಮಾಜವನ್ನು ಸುಸ್ಥಿತಿಯಲ್ಲಿಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಅಪಪ್ರಚಾರಗಳಿಗೆ ನಾವು ಕಿವಿಗೊಡಬಾರ್ದು. ನಮ್ಮೂರಲ್ಲಿ ಅಂಥ ವ್ಯವಸ್ಥೆಗಳು ಬಂದ್ರೆ ಅವರಿಗೆ ಅದು ಯಾಕೆ ನೀವು ಹಾಗಾದ್ರೆ ಅವರು ಸಾಲವನ್ನು, ನಿಮ್ಮ ಸಾಲವನ್ನು ಅವ್ರು ಕಟ್ಟಲಿ, ಮತ್ತೆ ಅವರೇ ಫ್ರೆಶ್ ಸಾಲ ಕೊಡ್ಲಿ, ಈಗ ಮಾಡ್ಲಿ, ಅದರಲ್ಲಿ ಏನು ವಿಚಾರ ಇಲ್ಲ, ಯಾರು ಮಾಡಬಾರ್ದಂತಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಂವಿಧಾನಬದ್ಧವಾದ ಸ್ವತಂತ್ರ ಭಾರತ. ಈ ಒಂದು ಟ್ರಸ್ಟ್ ಧರ್ಮಸ್ಥಳದಿಂದ ಮಾಡ್ಬೋದು ಅಂತೇಳಿ ಆದ್ರೆ ಇನ್ನೊಬ್ರು ಮಾಡ್ಲಿಕ್ಕೆ ಆಗ್ತದೆ, ಮಾಡ್ಬೋದಲ್ಲ. ಅದು ಬಿಟ್ಟು ಇಂಥ ಒಂದು ಸಿಸ್ಟಮೆಟಿಕ್ ಆಗಿ ಹಾಕಿಕೊಂಡಿರುವಂತಹ ಫೌಂಡೇಶನ್ ಇದು ನಲವತ್ತು ವರ್ಷದಿಂದ ಇದರಲ್ಲಿ ಬೇರೆ ಬೇರೆ ಜನರ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಹೇಗೆ ಮಾಡಬೇಕು, ಯಾರ್ಯಾರ ಸಮಸ್ಯೆಗಳಿಗೆ ಹೇಗೆ ಸ್ಪಂದಿಸಬೇಕು, ಅದಕ್ಕೆ ಯಾವ ರೀತಿಯ ಇನ್ಶೂರೆನ್ಸ್ ಪಾಲಿಸಿ ತರಬೇಕು, ಯಾವ ರೀತಿಯ ಫೈನಾನ್ಷಿಯಲ್ ಸಪೋರ್ಟ್ ಮಾಡಬೇಕು, ಇದೆಲ್ಲವನ್ನು ಆಲೋಚನೆ ಮಾಡಿ ಅದು ಸ್ಕ್ರೂಟಿನಿ ಮಾಡಿ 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 ಆಗಿರುವಂಥ ಈ ಒಂದು ಮಗು ಈ ಒಂದು ಹೆಮ್ಮರವಾಗಿ ಬೆಳೆದಿದೆ. ಅದು ಗ್ರಾಮಸ್ಥಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಕಣ್ಣು ಮುಂದೆ ಉಂಟು. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಧ್ವನಿ ಆಗ್ಬೇಕು. ನಾವು ಯಾರು ಸುಮ್ಮನೆ ಕೂತ್ರೆ ಆಗುದಿಲ್ಲ. ಧ್ವನಿಯಾಗಿ ಇದರ ಬಗ್ಗೆ ನಾವು ಹೋರಾಟವನ್ನು ಮಾಡಬೇಕು. ಆ ಮುಖಾಂತರವಾಗಿ ಸುಸ್ಥಿರ ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಅಪವಾದಗಳು ಬಂದೇ ಬರ್ತದೆ, ಇನ್ನಷ್ಟು ಬರ್ಬೋದು, ಎಲ್ರಿಗೂ ಬರ್ಬೋದು, ನಿಮಗೂ ಬರ್ಬೋದು. ಯಾರು ಮಾತಾಡ್ತಾರೆ ಅವರ ಮೇಲೆ ಅಪ ಅಪವಾದಗಳು ಬರ್ತದೆ. ಅದೆಲ್ಲವನ್ನು ಸಹಿಸುವಂತ ಶಕ್ತಿಯನ್ನು ಆ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ನಮಗೆಲ್ಲರಿಗೂ ದಯಪಾಲಿಸಲಿ ಅಂತೇಳಿ ಆ ಒಂದು ಕ್ಷೇತ್ರದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದ, ಮಾನ್ಯ ಕಾವಂದರ ಹೇಮಾವತಿ ಹೆಗ್ಗಡೆಯವರ ಆಶೀರ್ವಾದ ನಮ್ಗೆಲ್ರಿಗೂ ಇರಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.